ಹಲೋ ಸರ್, ಯಾರು? ಹಲೋ, ಯಾರು ಸರ್?
ಅಣ್ಣ ಎಲ್ಲಿದ್ದೀಯಣ್ಣ?
ಮನೆ ಹತ್ರ.
ಆವಾಗಲೇ ಫೋನ್ ಮಾಡ್ದೆ ಎತ್ತಲೇ ಇಲ್ಲ.
ಇದು ಕೆರೆ ಕಡೆಗೆ ಹೋಯ್ತು.
ಯಾ
ಕೆರೆ ಕಡೆಗೆ ಹೋಯ್ತು.
ಕೆರೆ ಕಡೆಗೆ ಹೋಗಿದ್ರಾ?
ಓ
ಏನ್ಕೆ
ಕೆರೆ ಕಡೆಗೆ ಹೋಯ್ತು? ಬೆಳಗ್ಗೆ
ಸರಿಗೇನೋ ಕೇಳಿಸ್ತಾ ಇಲ್ಲ ನೀವು ಮಾತಾಡೋದು.
ಫೋನ್ ಮಾಡಿದ್ರೆ
ಹಾ, ಏನ್ ಹೇಳಿ?
ಬೆಳಗ್ಗೆ ಸರಿ ಫೋನ್ ಮಾಡಿದ್ದೀರಾ ಅಂತ ಅಂದೆ.
ಹೌದಾ?
ಹ್ಞೂ, ಯಾರು ಹೇಳಿ?
ಅದೇ ಅಣ್ಣ, ನಾವು ನಾಟಿ ಔಷಧಿ ಅವರು.
ಏನು ಬೇಡ ಸರ್, ನಾಟಿ ಔಷಧಿ ಇದು ನಾವು ಇದು ಫಾರಂ ಔಷಧಿ ತಗೊಂತ ಇದ್ದೀವಿ.
ಹಾ, ಗಳನ್ನೆಲ್ಲ ನಾವು ನಿವಾರಣೆ ಮಾಡ್ತೀವಿ. ನಿವಾರಣೆ ಮಾಡಿ ನಿಮ್ಗೆ ಒಳ್ಳೆ ಆರೋಗ್ಯವನ್ನು ಕೊಡ್ತೀವಿ ಅಣ್ಣ.
ನಮಗೆ ಫಾರಂ ಔಷಧಿ ತಗೊಂತೀವಿ.
ರೇ, ಫಾರಂ ಔಷಧಿ ಯಾವ್ದು ಇಲ್ಲ ಕಣೆ. ಅಯ್ಯೋ,
ಆ
ನಿನ್ಗೆ ತಿಗ್ದಲ್ಲಿ ಪೈಲ್ಸ್ ಆಗೈತೆ ಅಲ್ವನೇಯ?
ನನ್ಗೇನು ಆಗಿಲ್ಲ.
ನಿಂಗೆ ತಿಗ್ದಲ್ಲಿ ಪೈಲ್ಸ್ ಆಗೈತೆ ಹೊಟ್ಟೆ.
ಹಾ, ಅದಕ್ಕೆ
ಅದಕ್ಕೆ ಅದಕ್ಕೆ ನಾವು ನಾಟಿ ಔಷಧಿ ಕೊಡ್ತೀವಿ.
ಬಂದು ಹೇಳಿದ್ದೆ ನಿನಗೆ
ಏನಂತ?
ಹಿಂಗೆಲ್ಲ ಆಗ್ತಿದೆ ಅಂತ.
ರೇ, ನಮ್ಗೆ ನಿಮ್ದು ಎಲ್ಲ ಗೊತ್ತಾಗುತ್ತೆ. ನಿಮ್ದು ಹೊಟ್ಟೆನೆ ಬಸ್ರಿ ಹೆಂಗ್ಸು ಹೊಟ್ಟೆ ಇದ್ದಂಗ ಐತೆ.
ಹಾ,
ಅದಕ್ಕೆ ನಾವು ಕೊಡೋ ನಾಟಿ ಔಷಧಿಯಿಂದ ನಿಮ್ಮ ಹೊಟ್ಟೆ ಎಲ್ಲ ಗ್ಯಾಸ್ ಟ್ರಬಲ್, ಆಮೇಲೆ ಗ್ಯಾಸ್ ಟ್ರಬಲ್ ಒಂದು ನಿವಾರಣೆ ಆಗುತ್ತೆ.
ಓಯ್, ನಾವು ಗ್ಯಾಸ್ಟ್ರಿಕ್ ಅಲ್ಲ, ಗ್ಯಾಸ್ಟ್ರ ಇದು ಗ್ಯಾಸ್ ಟ್ರಬಲ್ ಅಲ್ಲ, ಏನಾಗ್ಲಿ ಅದನ್ನ ನಾನು ಏನು ಬಂದು ಹಿಂಗೆ ಕೊಡ್ರಿ ನೀವು ಔಷಧಿಯಿಂದ ಬೇಕು ನಮ್ಗೆ ಅಂತ ಹೇಳಿದೀವ.
ರೇ, ನಾವು ನಿಮ್ಮಂತ ಬಡ ಬಡವ್ರಿಗೆಲ್ಲ ಸಹಾಯ ಮಾಡ್ತೀವಿ ಕಣ್ರಿ. ನೀವು ಬಡವ್ರ ಶ್ರೀಮಂತರು ರೀ.
ಯಾವನಾಗ್ಲಿ ಬೇರೆ ಯಾರಿಗಾನ ಕೊಡಿ ನಮ್ಗೆ, ಯಾವ್ದು ಇಲ್ಲ ಫಾರಂ ಔಷಧಿ ಅಂತ ಇದ್ವಿ ನಾವು.
ರೇ, ನಾ ಫಾರಂ ಔಷಧಿ ಬೇಡ ಕಣ್ರಿ ಸ್ವಾಮಿ. ನರಸಿಂಹಣ್ಣವ್ರೆ,
ಬೇಡ ಬೇಡ, ನಮ್ಗೆ ಫಾರಂ ಔಷಧಿನೇ ಸಾಕು.
ನರಸಿಂಹಣ್ಣವ್ರೆ, ಒಂದ್ ನಿಮಿಷ ಮಾತು ಕೇಳಿಸ್ಕೊಳ್ಳಿ.
ಹಾ ಹಾ
ನೋಡಿ, ನಮ್ಮ ಅಸಿಸ್ಟೆಂಟ್ ಮಾತಾಡ್ತಾರೆ, ಕೊಡ್ತೀನಿ ನೋಡಿ, ಅವ್ರ ಕೈಲಿ ಮಾತಾಡಿ, ಕ್ಲೀನಾಗಿ ಮಾತಾಡಿ ನೀವು. Hello
hello
hello sir, ನನ್ನ ಹೆಸರು ಕಲಾವತಿ ಅಂತ.
ಹಾ,
ನಿಮ್ಗೆ ಗ್ಯಾಸ್ ಟ್ರಬಲ್ಲು, ಹೊಟ್ಟೆ ನೋವು, ಅಸಿಡಿಟಿ, ಆಮೇಲೆ ಪಿತ್ತ, ಕಫ, ವಾಂತಿ, ಬೆನ್ನು ನೋವು, ಕಾಲು ನೋವು, ಮಂಡಿ ನೋವು, ಆ ಸೊಂಟ ನೋವು, ತಲೆ ನೋವು, ಕಣ್ಣು ನೋವು, ಮೂಗು ನೋವು, ಕಾಲು ನೋವು, ಕಿವಿ ನೋವು, ಆ ತಲೆ ನೋವು, ಆಮೇಲೆ ಸೊಂಟ ನೋವು, ಹೊಟ್ಟೆ ನೋವು, ಆ ಪಿತ್ತ, ಕಫ, ವಾಂತಿ, ಎದೆ ನೋವು, ಇವನ್ನೆಲ್ಲ ನಿಮ್ಗೆ ನಿವಾರಣೆ ಮಾಡಿ ನಿಮ್ಗೆ ಕೇವಲ ಮೂರು ದಿವಸಗಳಲ್ಲಿ ನಿಮ್ಗೆ ಆರೋಗ್ಯವನ್ನು ಸುಧಾರಣೆ ಮಾಡಿ ನಿಮ್ಗೆ ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತೇವೆ.
ಮತ್ತೆ ಇಷ್ಟೆಲ್ಲ ಇನ್ನೇನೈತಿ ಇನ್ನ ಮೈ ಮೈಯಾಗ ಎಲ್ಲ ಶರೀರದಾಗ ಇರೋದೆಲ್ಲ ಹೇಳಿದಲ್ಲ ಇದು ಇದು ವಿಕ್ರಮ್ ರಾಜನ್ ಕಥೆ ಹೇಳ್ದಂಗೆ ಇನ್ಯಾವ್ದು ಇನ್ನೇನೈತೆ? ಎಲ್ಲಾ ತವಲು ಎಲ್ಲಾ ನೋವು ಐತೆ ಅಂತ ಅಂತಂದ್ರೆ ಇನ್ನೇನ್ ಹೇಳೋದೈತಿ ನೀನು?
ಹಾ, ಅಲ್ಲ, ನಿಮ್ಗೆ ಏನೇ ಅದರಲ್ಲಿ ಯಾವುದೇ ನೋವು ಇರ್ಲಿ, ನಿಮ್ಗೆ ನಾವು ಕೇವಲ ಮೂರು ದಿವಸಗಳಲ್ಲಿ ನಾಟಿ ಔಷಧ ಮಾಡಿ ನಿಮಗೆ ಕೊಟ್ಟು ನಿವಾರಣೆ ಮಾಡಿ ಕಳಿಸುತ್ತೇವೆ. ಇಂತಿ ಇಂತಿ ನಿಮ್ ಇಂತಿ ನಿಮ್ಮ ಕಲಾವತಿ, ಕಲಾವತಿ, ಕಲಾವತಿ.
ನಮ್ಗೆ ನಾಟಿ ಇದ್ರಾಗೆ ಟಿವಿಯಾಗೆ ನಿಮ್ಮ ತುಲ್ಲೋನು ನಿಮ್ಮ ನಾನು ಹೇಳಿ ನಾನು ಹೇಳದಾಗ ನಮ್ಗೇನು ಕಪ ಗಪ ಗುಪ
ಅಕ್ಕ ಅಣ್ಣ ನಿಮ್ಗೆ ಪಿತ್ತ ಕಫ ವಾಂತಿ ಏನೇ ಇದ್ರು ನಾವು ಅಣ್ಣ ಅಣ್ಣ ಇಲ್ಲಿ ಕೇಳಿ ಅಣ್ಣ, ನಿಮ್ಗೆ ಪಿತ್ತ ಕಫ ವಾಂತಿ ಎಲ್ಲ ಏನೇ ಇದ್ರು ನಾವು ನಿವಾರಣೆ ಮಾಡ್ತೀವಿ.
ಯಾರು ಯಾರು ಹೇಳಿದ್ದಾರೆ ಐತೆ ಅಂತ ನಿಮಗೆ?
ಅಣ್ಣ ನೋಡೋಣ, ನಿಮ್ಗೆ ಪಿತ್ತ ಕಫ ವಾಂತಿ ವಾಂತಿ ಬೇದಿ ಕಫ ಬೆನ್ನು ನೋವು ಮಂಡಿ ನೋವು ಎಲ್ಲ ನಿವಾರಣೆ ಮಾಡ್ತೀವಿ.
ಹ್ಮ್ ತಾಯಿನ ಮೈಕ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಹತ್ತು ರೂಪಾಯಿ ಮೂರು ಕೆಜಿ ಅನ್ನೋ ಒಂದೇ ಸಮ ಕೇಳ್ತೀಯಲ್ಲ, ನಿನ್ಗೆ ಯಾರು ಫೋನ್ ಮಾಡಿದ್ದ
ಅಣ್ಣ ನಾನು ಹೇಳೋದು ಮಂಡಿ ನೋವು, ಕಿವಿ ನೋವು, ನಿಮ್ಗೆ ಸೊಂಟ ನೋವು.
ನಿಮ್ಮ ತುಲ್ ನೋವು ನಿಮ್ಮ ನನಗೆ ಅದೇ ನನಗೆ ಬೆಳಬೆಳಿಗ್ಗೆನ ನನಗೆ ಏನು ಕಪ ಗಪ
ಅಣ್ಣ ನಾವು ಮಂಡಿ ನೋವು, ಕಫ ನೋವು, ಬೆನ್ನು ನೋವು ಎಲ್ಲ ನಿವಾರಣೆ ಮಾಡ್ತೀವಣ್ಣ. ಕಲಾವತಿ ಕಲಾವತಿ ಕಲಾವತಿ. ಆ
ಏನು ಇಲ್ಲ ನಮಗೆ ಕಪ ಪಪ.
ಲಲ್ಲಿ ಲಲ್ಲಿ
ಆ
ಲಲ್ಲಿ
ಅಯ್ಯೋ, ಒಂದು ಪೊಲೀಸ್ನವ್ರ ಅಲ್ಲಿ ನೀವು ಅವು ತಳೆ ಅಳ ಒಂದ್ ಸ್ವಲ್ಪ ಹೊತ್ತು
ನಾ ನಾನ್ ಲಲ್ಲಿ ರೀ, ನಂಗ್ ಮೂಡ್ ಬಂದೈತೆ,
ಆ.
ನಂಗ್ ಮೂಡ್ ಬಂದೈತೆ ನಂಗೆ.
ನಾನು ಯಾವಾಗ ಬಂದಿದ್ದೆ ಅಲ್ಲಿ ಆಚೆ ನೋಡ್ತಿರಲ್ಲ ನನ್ನ ನೀನ್ ತಾಯಿನ ಹಾಕ್ಯ ನಿಮ್ಮ ಅಮ್ಮನ್ ತುಲ್ಲಿಂದ ತುಣ್ಣಾಕ ಹೋಗ್ರಿ ಎಷ್ಟೆಷ್ಟು ಊರು ಹಾಳು ಮಾಡಿ ಆಚೆ ನೋಡ್ತಿರಲ್ಲ. ಅಯ್ಯ ನಿಮ್ಮ ಅವ್ವನ್ ತುಲ್ಲಿನ ನಿಮ್ ತಾಯಿನ ಆಚೆ ಕಡೆ ಮನೆ ಕಣಂಗ್ ಮಾಡ್ದಲ್ಲ ಚಿನ್ನಾಲಿ.
ಯಾಕೆಂದ್ರೆ ಏನಾಯ್ತು? ನಾನು ಊಟ ಮಾಡಿಲ್ಲ ಅಂದರೆ?
ನಿಮ್ಮ ಅವ್ವ ಕೇಳ್ಕ ಇಲ್ಲಿ ಇಲ್ಲಿ ಈಚೆ ಕಡೆಗೆ ಮನೆ ಚೆನ್ನಾಗಿ ಮಾಡ್ದಲ್ಲ ನೀನ್ ತಾಯಿನ ಹಾಕ್ಯ.
ನೀವು ನಮ್ಮ ಮನೆಗೆ ಬಂದಿಲ್ಲ ಅಂತ ನನಗೆ ಹೊಟ್ಟೆ ಎಲ್ಲ ನೋವು ಬಂದು ನಾನು ಊಟನೇ ಮಾಡಿಲ್ಲ ಗೊತ್ತಾ?
ನಿಮ್ಮ ಇಲ್ಲಿ ಸೊಳ್ಳೆ ಬಿತ್ತವ ತಾಯಿನ ಹಾಕಿ ಈಚೆ ಕಡೆಗೆ ಹಾಕಿಸ್ತಲ್ಲ ಚಿನ್ನಾಲಿ. ಯಾವ ಊರು ನಿನ್ನ ನಿಮ್ಮ ಅವ್ವ?
ಯಾಕೆ ಅಂದರೆ ಏನಾಯಿತು?
ನಿಮ್ಮ ಅಮ್ಮನ ಈಚೆ ಕಡೆಗೆ ಹಾಕಿ ಇದು ಒಪ್ಪರಾಗ ಮನೆ ಕಂಡಿದ್ದೀನಿ, ಇಲ್ಲಿ ಸೊಳ್ಳೆ ಕಡಿಸ್ಕೊಂಡು ನೀನ್ ತಾಯಿನ ಹಾಕ್ಯ. ನಿಮ್ಮ ಅವ್ವನ್ ತುಲ್ಲಿನ ತುಣ್ಣೆಕ ನಾನ್ ನಮ್ಮ ಹುಡ್ಗ ನಮ್ಮ ಹುಡ್ಗ ಅಂತ ಮಾಡ್ಬೇಕಲ್ಲ ಚಿನ್ನಾಲಿ.
ಯಾಕೆ ನನ್ನ ಮಗಳು
ನಿಮ್ಮ ಅವ್ವನ್ ತುಲ್ಲಿನ ನಾನು ಯಾವಾಗ ಬಂದಿದ್ದೆ ಅಲ್ಲಿ ಆಚೆ ನೋಡ್ತಿರಲ್ಲ ನನ್ನ ನೀನ್ ತಾಯಿನ ಹಾಕ್ಯ. ನಿಮ್ಮ ಅಮ್ಮನ್ ತುಲ್ಲಿಂದ ತುಣ್ಣೆಕ ಹೋಗ್ರಿ ಎಷ್ಟೆಷ್ಟು ಊರು ಹಾಳು ಮಾಡಿ ಆಚೆ ನೋಡ್ತಿರಲ್ಲ ನಾವ್ ಎಲ್ಲಿ ಎಲ್ಲಿಗೋಗಿ ಸಾಯನೀಗ?
ನಮ್ಮನೆಗೆ ಬನ್ನಿ ಅಂದರೆ
ನಿಮ್ಮ ಅಮ್ಮ ಈಗ ಎಲ್ಲಿಗೆ ಹೋಗೋಣಪ್ಪ ನಾವು ಅರ್ಧ ಇಷ್ಟೊತ್ತಿನಾಗ ಒಂದ್ ತಾಯಿನ ಹಾಕ್ಯ. ಹ್ಮ್.
ಏನು ಮಾಡ್ತಿದ್ದೀರಾ?